ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ 27. ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಜಲದರ್ಶಿನಿ ಅತಿಥಿಗೃಹದ ಆವರಣ ಹಾಗೂ ಮತ್ತಿತರ ಕಡೆಗಳಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ಕೆ ಹರೀಶ್ ಗೌಡ, ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್, ಮಾಜಿ ಮೇಯರ್ಗಳಾದ ಮೋದಾಮಣಿ, ಪುಷ್ಪವಲ್ಲಿ, ಮಂಚೇಗೌಡನ ಕೊಪ್ಪಲು ರವಿ, ಪವಾಡ ಅರಳಿಕಟ್ಟೆ ಜಗದೀಶ್, ಅಜಿತ್, ಕಾಂಗ್ರೆಸ್ ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು.
ಈ ನಾಡು ಕಂಡಂಥ ಅತ್ಯಂತ ಸಜ್ಜನ ರಾಜಕಾರಣಿ, ಪ್ರಜಾಪ್ರಭುತ್ವಕ್ಕೆ ಆದ್ಯತೆ ಕೊಡ್ತಾ ಇದ್ದಂಥ ಪ್ರಧಾನಮಂತ್ರಿ, ವಿಶ್ವ ಕಂಡಂಥ ಅತ್ಯಂತ ಉತ್ತಮವಾದಂಥ ಆರ್ಥಿಕ ತಜ್ಞರಾದಂಥ ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರು ನಿಧನ ಆಗಿರುವಂಥ ಪ್ರಯುಕ್ತ ಇವತ್ತು ನಾವು ನಮ್ಮ ಪಕ್ಷದ ಮುಖಂಡರುಗಳು, ನಮ್ಮ ಪಕ್ಷದ ಕಾರ್ಯಕರ್ತರುಗಳು ಎಲ್ಲರನ್ನು ಸೇರಿ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಾವೆಲ್ಲರನ್ನು ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಕೆಪಿಸಿಸಿ ವಕ್ತಾರರಾದಂಥ ಲಕ್ಷ್ಮಣ್ ಅವರು ಮತ್ತು ಚಾಮರಾಜ ವಿಧಾನಸಭಾ ಕ್ಷೇತ್ರದ ಇಂದಿರಾ ಗಾಂಧಿ ಬ್ಲಾಕ್ ಮತ್ತು ದೇವರಾಜ ಬ್ಲಾಕ್ನ ಅಧ್ಯಕ್ಷರಾದಂಥ ರವಿಯವರು ಮತ್ತು ರಮೇಶ್ ಅವರು ಮತ್ತು ಪುಷ್ಪವಲ್ಲಿ ಅಕ್ಕ ಅವರು, ಮಾಜಿ ಮಹಾಪೌರರಾದಂಥ ಮೋದಾಮಣಿ ಅಮ್ಮ ಅವರು, ನಮ್ಮ SC ಘಟಕದ ಮಹಿಳಾ ವಿಭಾಗದ ಮುಖಂಡರಾದಂಥ ಶೋಭಾ ಅವರು, ರಾಮಚಂದ್ರ ಅವರು, ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರುಗಳು, ನಮ್ಮ ಪಕ್ಷದ ಮುಖಂಡರುಗಳು ಸೇರಿ ಇವತ್ತು ನಮ್ಮ ಪಕ್ಷದ ನಗರಾಧ್ಯಕ್ಷರು ಮತ್ತು ಜಿಲ್ಲಾ ಅಧ್ಯಕ್ಷರು ಇಬ್ಬರೂ ಬೆಳಗಾವಿಯಿಂದ ಇನ್ನೂ ಬಂದಿಲ್ಲ. ಅವ್ರು ಬಂದ ನಂತರ ಮತ್ತೆ ನಾವು ಕಾಂಗ್ರೆಸ್ ಕಚೇರಿಯಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂತೀವಿ. ನಾವು ಎಲ್ಲರನ್ನೂ ಸೇರಿ ಇವತ್ತು ಅವರ ಏನು ನಮ್ಮ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾದಂಥ, ಮಾಜಿ ಪ್ರಧಾನಮಂತ್ರಿಗಳಾದಂಥ ಮನಮೋಹನ್ ಸಿಂಗ್ ಅವರಿಗೆ ನಾವು ಗೌರವವನ್ನು ಸೂಚಿಸಬೇಕಾಯ್ತು. ಮತ್ತು ಅವ್ರಿಗೂ ಮೈಸೂರಿಗೂ ಅವಿನಾಭಾವ ಸಂಬಂಧ. ನಮ್ಮ mysuru ಮಾಜಿ ಕುಲಪತಿಗಳಾದಂಥ ಮಾದಯ್ಯನವರು ಮತ್ತು ಅವರು ಇಬ್ಬರೂ ಸಹಪಾಠಿಗಳು. ನಾವು 95, 96ನೇ ಇಸ್ವಿಲಿ ನಾನು mysuru ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಮಾದಯ್ಯನವರು ವೈಸ್ ಚಾನ್ಸಲರ್ ಆಗಿದ್ದರು. ಮನಮೋಹನ್ ಸಿಂಗ್ ಅವರು ಆಗ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದರು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ. ಈ ರಾಷ್ಟ್ರದ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದರು. ಆಗ ಒಂದೆರಡು ಮೂರು ಬಾರಿ mysuru ಇಗೆ ಮನಮೋಹನ್ ಸಿಂಗ್ ಅವರು ಬಂದಾಗ ನಾವು ಸಹ ಮಾದಯ್ಯನವರ ಕಡೆಯಿಂದ ಅವ್ರನ್ನ ಭೇಟಿಯಾಗಿದ್ವಿ. ಅವರು ತುಂಬ ಸುಧಾರಣೆಯನ್ನು ತಂದಂಥವರು ನಮ್ಮ ಭಾರತ ದೇಶದಲ್ಲಿ. ಅಂಬೇಡ್ಕರ್ನವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ರೀತಿ ನಮಗೆಲ್ರಿಗೂ ಸಮಬಾಳು ಸಹಬಾಳ್ವೆ ಅಂತ ಅನ್ನೋ ರೀತಿಯಲ್ಲಿ ಸಂವಿಧಾನವನ್ನು ಕೊಟ್ಟರು, ಅದೇ ರೀತಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾದ ನಂತರ ಸುಮಾರು ಯೋಜನೆಗಳನ್ನ ಕೊಟ್ಟು ಇವತ್ತು ರೈಟ್ ಟು ಎಜುಕೇಷನ್ ಇರ್ಬೋದು, ರೈಟ್ ಟು ಇನ್ಫಾರ್ಮೇಷನ್ ಇರ್ಬೋದು, ಮತ್ತು ಆರ್ಥಿಕತೆ ಬಗ್ಗೆ ಭಾರತ ದೇಶ ದಿವಾಳಿ ಆಗುವಂಥ ಪರಿಸ್ಥಿತಿಯಲ್ಲಿ ಅವರು ಕೊಟ್ಟಂಥ ಸಲಹೆಗಳು ನಮ್ಮ ಭಾರತ ಸರ್ಕಾರಕ್ಕೆ, ಮತ್ತು ಅವರು ತಂದಂಥ ಪ್ರಧಾನಮಂತ್ರಿಗಳಾದ ನಂತರ ಅವರು ತಂದಂಥ ಯೋಜನೆಗಳು ಅವೆಲ್ಲವನ್ನು ನಿಜವಾಗ್ಲೂ ನಮ್ಮ ಭಾರತ ದೇಶ ಇವತ್ತು ಇಷ್ಟು ಸದೃಢವಾಗಿರೋದಕ್ಕೆ ಕಾರಣ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅಂತ ಹೇಳೋದಕ್ಕೆ ನಮಗೆಲ್ರಿಗೂ ಹೆಮ್ಮೆ ಆಗುತ್ತೆ. ಅವರು ಇವತ್ತು ನಮ್ಮನ್ನೆಲ್ಲರನ್ನೂ ಬಿಟ್ಟು ಹೋದ ನಂತರ ನಮ್ಮ ದೇಶಕ್ಕೇ ತುಂಬಲಾರದಂಥ ನಷ್ಟ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವರು ಯಾವಾಗಲೂ ಅಮರರಾಗಿರಲಿ. ನಮ್ಮ ಭಾರತ ದೇಶದ ಇವತ್ತೇನು ನಾವು ಇಷ್ಟೊಂದು ಸಮೃದ್ಧಿಯಾಗಿ, ಸಂತೋಷವಾಗಿ, ಸಮಾಧಾನದಿಂದ ಜೀವನ ಮಾಡ್ತಾ ಇದ್ದೀವಿ ಅಂತ ಅನ್ನೋದಕ್ಕೆ ಅವರು ಒಬ್ಬರು ಕಾರಣ. ನಮ್ಮ ಮುಂದಿನ ಪೀಳಿಗೆನೂ ಸಹ ಅವರನ್ನ ನೆನೆಸ್ಕೊಳ್ಳುವಂಥ ಕೆಲಸಗಳು ಮಾಡಿಬಿಟ್ಟು ಹೋಗಿದ್ದಾರೆ ಅವರು. ಈ ಸೂರ್ಯಚಂದ್ರರವರೆಗೆ ಅವರು ಅಮರರಾಗಿರ್ತಾರೆ ಅಂತ ನಾನು ಭಾವಿಸ್ತಾ ಅವರ ನಿಧನಕ್ಕೆ ನಾವೆಲ್ಲರನ್ನೂ ಸಂತಾಪವನ್ನು ಸೂಚಿಸಿದ್ವಿ. ಈ ಸಂತಾಪ ಸಭೆಯಲ್ಲಿ ಎಲ್ಲರನ್ನೂ ಪಾಲ್ಗೊಂಡಿದ್ದೀವಿ. ಮತ್ತು ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ, mysuru ನಗರ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ನಮ್ಮ ಅಧ್ಯಕ್ಷಗಳು ಬಂದ ನಂತರ ಮತ್ತೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.